ಅಪ್ಪನ ಹೆಸರು ಬಂದು ದಾನಪಪ್ಪ ಅಂತ ಹೇಳಿ. ಅಪ್ಪ ಇವಾಗ ರೆಗ್ಯುಲರ್ ಆಗಿ 25 ದಿನದಿಂದನೂ ಕೂಡ ಥೆರಪಿ ಮಾಡ್ತಾ ಇದ್ದಾರೆ. ಅಪ್ಪಂಗೆ ಬಂದು ಸ್ಟಾರ್ಟಿಂಗಲ್ಲಿ ಸರಾಕೇರಿ ಬರುವಾಗ ಅವ್ರಿಗೆ ಶುಗರು, ಬಿಪಿ ಹಾಗೆ ಬಂದು ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು. ಸೊ ಅಪ್ಪ ಇವಾಗ ಬಂದು 25 ದಿನದಿಂದ ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ನ ಮಾಡ್ತಾ ಇದ್ದಾರೆ. ಸೊ ಅಪ್ಪನಿಗೆ ಬಂದು ಅವರ ಗ್ಯಾಸ್ಟ್ರಿಕ್ ಹಾಗೆ ಬಿಪಿ, ಶುಗರ್ ಬಂದು ಇವಾಗ 80% ಗುಣ ಆಗಿದೆ ಅಂತ ಅಪ್ಪ ಹೇಳ್ತಾ ಇದ್ದಾರೆ ಅಪ್ಪ ಅಮ್ಮ. ಸೊ ಅಪ್ಪ ಬಂದು ಇವತ್ತು ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ಮಾಡಿ ಒಂದು ಬೆಸ್ಟ್ ರಿಸಲ್ಟನ್ನು ತಗೊಂಡಿದ್ದಾರೆ. ಅವರ ಸೆರಾಕೇರ್ ಅನುಭವನ ಹೇಳ್ತಾರೆ ಅಪ್ಪ ಅಮ್ಮ, ಕೇಳಿಸ್ಕೊಳ್ಳೋಣ.
ಎಲ್ರಿಗೂ ನಮಸ್ಕಾರ. ದಾನಪ್ಪ ಅಂತೇಳಿ ನನ್ನ ಹೆಸರು. ನಾನು ಕುಮಾರಸ್ವಾಮಿ ಟೆಂಪಲ್ ಇದೆಯಲ್ಲ, ಅಲ್ಲಿದ್ದ ಬರ್ತೀನಿ ಡೈಲಿ. ನನಗೆ ಈ CERACARE ಬಗ್ಗೆ ಇಲ್ಲಿ ಐತಂತ ಗೊತ್ತಿರಲಿಲ್ಲ ಮೊದಲು. ನಮ್ಮ ಅಳಿಯ ಬಂದು, ಮಮ್ಮ ಇಲ್ಲಿ CERACARE ಇದೆ, ಥೆರಪಿ ಮಾಡ್ತಾರೆ, ನನಗೆ ದಾರಿನಲ್ಲಿ ಒಂದು ಪಾಂಪ್ಲೆಂಟ್ ಸಿಕ್ಕಿತ್ತು, ನಾನು ನೋಡಿ ಅಡ್ರೆಸ್ ಹೋಗಿ ನೋಡ್ಕೊಂಡು ಬಂದಿದ್ದೀನಿ ಬಾ ಅಂತ ಹೇಳ್ದ. ನನಗೆ ಒಂದು 3-4 ದಿವಸ ಹಿಂಗೆ ಹೇಳ್ತಿದ್ದ. ನಾನು ನೆಗ್ಲಿಜೆನ್ಸಿ ಮಾಡಿದೆ. ಹಂಗೆ ನೆಗ್ಲಿಜೆನ್ಸಿ ಮಾಡಿ ಹಂಗೆ ಇದ್ದ. ಅವನು ಬಲಾತ್ಕಾರ ಮಾಡಿ ಕರ್ಕೊಂಡು ಬಂದ ಇಲ್ಲಿಗೆ, ಬಾಮಮ್ಮ ನೀನು ದಿನಲ್ಲ ಅಂತ. ಅವನೇ ಗಾಡಿ ತಗೊಂಡು ಬಂದು ಮನೆ ಹತ್ರ ಫೋರ್ಸ್ಫುಲಿ ಮಾಡಿ, ಬೆಳಿಗ್ಗೆ ನೀನು ಎದ್ಬಿಡು 7 ಗಂಟೆಗೆ, ನಾನು ಕರ್ಕೊಂಡು ಹೋಗ್ತೀನಿ ಅಂತೇಳಿ ಇಲ್ಲಿ ಕರ್ಕೊಂಡು ಬಂದ. ಅವಾಗೆ ಕರ್ಕೊಂಡು ಬಂದು ಇಲ್ಲಿ ಒಂದು ದಿವಸ ನಾನು ತೊಗೊಂಡೆ, ಥೆರಪಿ ತೊಗೊಂಡೆ. ತೊಗೊಂಡಾಗಲಿದ್ದ ಎಷ್ಟು ಚೆನ್ನಾಗಿ ಅದು ಸ್ಪೈನಲ್ ಕಾರ್ಡ್ ಥೆರಪಿ ಮಾಡ್ತಂದರೆ, ಆ ಮ್ಯಾಟು ಇಲ್ಲಿ ಎಕ್ಸಸೈಸು, ಆ ಥೆರಪಿ ನೋಡಿ ತಿರ್ಗಾ ಒನ್ ಡೇ ಅವನೇ ಬಂದ. ಆಮೇಲೆ ನಾನು ಅವನಿಗೆ ಹೇಳೋದಕ್ಕಿಂತ ಮುಂಚೆಗೆ ಇಲ್ಲಿ ಬಂದುಬಿಟ್ಟಿದ್ದೆ ಫಸ್ಟ್ ಗಾಡಿ ತೊಗೊಂಡು. ಅವ್ನು ಮತ್ತೆ ಫೋನ್ ಮಾಡ್ದೆ, ಏಮಮ್ಮ ಎಲ್ಲಿದ್ದಿ, ರೆಡಿ ಆಗ ಅಂತಂದೆ. ಇಲ್ಲ, ನಾನು ಅಲ್ಲಿ ಬಂದ್ಬಿಟ್ಟೀನಿ, ಹೆಂಗೆ 7 ಗಂಟೆಗೆ ಜಲ್ದಿ ಆಗ್ತತೆ, ನಾನು ಬೇರೆ ಕೆಲಸಗಳೆಲ್ಲ ಬೇರೆ ಅದಾವಲ್ಲ ನಾನು ಅಂಥೇಳಿ ನಾನೇ ಬಂದ್ಬಿಟ್ಟೀನಿ. ಅವನು ಆಮೇಲಿಂದ ಕಂಟಿನ್ಯೂ ಮಾಡಿದೆ. ಅವತ್ತಿಲಿದ್ದ ಇವತ್ತಿನವರೆಗೂ ಕಂಟಿನ್ಯೂ 25 ಡೇಸ್ ಆಯಿತು, ಕಂಟಿನ್ಯೂ ಥೆರಪಿ ತೊಗೊತಿದ್ದೀನಿ. ಎಷ್ಟು ರಿಲೀಫ್ ಅದೀನಂದರೆ, ಗ್ಯಾಸ್ ಫುಲ್ ಇತ್ತು. ನಮ್ಮ ಹೆಣ್ಮಕ್ಳು ಹೇಳಿದ್ರು, ನಮ್ಮ ಅಳಿಯನೂ ಹೇಳ್ತಿದ್ದ, ಹೊಟ್ಟೆ ಏನು ಇಷ್ಟು ದಪ್ಪ ಆಗ್ಬಿಟ್ಟತೆ ನಿಂದು, ಹಂಗೆ ಹಿಂಗೆ ಅಂತೇಳಿ. ನಾನು ಹೇಳ್ತಾ ಇರಲಿಲ್ಲ. ಮತ್ತು ಮನೆಗೆ ಹೆಣ್ಮಕ್ಳಿಗೆ ಇದು ಏನನ್ನ ಕಾಯಿಲೆ ಹಂಗೆ ಹಿಂಗೆ ಅಂದ್ರೆ ಸ್ವಲ್ಪ ಗಾಬರಿ ಬೀಳ್ತಿರ್ತಾರೆ ಅಂತೇಳಿ ಮೆಡಿಸಿನ್ ಡಾಕ್ಟ್ರ್ ಹತ್ರ ಹೋಗ್ತಿದ್ದೆ, ತೋರ್ಸ್ಕೊಂಬರ್ತಿದ್ದೆ. ಇಲ್ಲಿಗೆ ಬಂದಾಗಲಿದ್ದ ಅವು ಗ್ಯಾಸ್ ಟ್ರಬಲ್ಲು, ಆ ಗುಳಿಗಳೆಲ್ಲ ಇದ್ದವು, ಆ ಸೈಡಿಗೆ ಹಾಕ್ಬಿಟ್ಟೆ. ಇಲ್ಲಿ ಬಂದಾಗಲಿದ್ದ ನಾನೇ ನಮ್ಮ ಮನೆಯವ್ರು ಇಲ್ಲಿಗೆ ಕರ್ಕೊಂಡು ಬಂದಿದ್ದೀನಿ, ಅವರೇ ಇದಕ್ಕೆ ಸತ್ಯ. ನಾವು ಗುಳಿಗಳು ಎಲ್ಲ ಸೈಡಿಗೆ ಹಾಕಿ ಇವಾಗ ಗ್ಯಾಸ್ ಅಮ್ಮದೇ ಇಲ್ಲ ಅಸಲು. ಗ್ಯಾಸಕ್ಕೆ ಅದು ಗ್ಯಾಸೇ ಬರ್ತಾಯಿಲ್ಲ ನನಗೆ, ಆ ರೀತಿ ರಿಲೀಫ್ ಆಗಿದೆ. ಈ ಶುಗರು, BP full control. ನಮಗೆ ಯಾವ ಥರದ ಎಕ್ಸಸೈಸ್ ಮಾಡಿದರೆ ಆಯಾಸನೂ ಬರೋದಿಲ್ಲ. ಮೇಡಮ್ ಅವ್ರು ಒಂದೊಂದು ಸಲ ಅಪ್ಪ ಮಾಡಪ್ಪ ಇನ್ನೊಂದು ಸಲ ಅಂತಾರೆ. 2 ಸಲನೂ ಮಾಡಿದರೆ ಕೂಡ ನನಗೆ ಯಾವುದು ಥರದ ಆಯಾಸ ಬರೋದಿಲ್ಲ, ಯಾವುದು ಥರದ್ದು ಪೇನೇ ಬರೋದಿಲ್ಲ. ಈ CERACARE ನಮಗೆ ಬಳ್ಳಾರಿಗೆ ಬಂದಿರೋದ್ರಿಂದ ನಮ್ಮೆಲ್ಲರಿಗೂ ಒಂದು ಜೀವ, ಮತ್ತೆ ಜೀವನಾಡಿ ಸಂಸ್ಥೆ ಇದ್ದಂಗೆ ಇದು. ಒಳ್ಳೆ ನೋಡು ಎಂಥ ಗುಣ ಆಗ್ತಿದೆ ಅಂದ್ರೆ ನಮಗೆ ಶುಗರನ್ನು ಕಂಟ್ರೋಲು, BPನೂ ಕಂಟ್ರೋಲು, ಗ್ಯಾಸ್ಟ್ರಿಕ್ಕೂ ನನಗೆ ಪೂರ ಹೋಗ್ಬಿಡ್ತು. ಇನ್ನು ಏನು ಬೇಕು ನಮಗೆ ಇದಕ್ಕಿನ್ನ? ಮನುಷ್ಯನಿಗೆ ಬಯಸದೆ ಯಾವನ ರೋಗಗಳು ಬಂದ್ರೆ ಆಸ್ಪತ್ರೆಗೆ ಹೋಗ್ತೀವಿ. ಸುಮ್ಮನೆ ನೋಡಿ, ಇಲ್ಲಿಗೆ ಬಂದಾಗಲಿದ್ದ ಎಲ್ಲ ಗುಣ ಆಗ್ಬಿಟ್ಟಿವಿ. ದಯವಿಟ್ಟು ನೀವೆಲ್ಲರೂ ಏನು ಸೆರಕೇರಿಗೆ ಬರ್ತಾಯಿದ್ದೀರಲ್ಲ, ನೀವೆಲ್ಲರೂ ಗುಣ ಕಂಪಲ್ಸರಿಗೆ ಎಲ್ಲ ಕಾಯಿಲೆಗಳು ಗುಣ ಆಗ್ತವೆ. ನಾವೆಲ್ಲರೂ ಗುಣಮುಕ್ತ ಜೀವನ ನಡೆಸ್ತೀವಿ, ಮೆಡಿಸಿನ್ ಮುಕ್ತ ಜೀವನ ನಡೆಸ್ತೀವಿ. ಸೆರಕೇರಿಗೆ ತಪ್ಪದೆ ಬರ್ರಿ. ಇಲ್ಲಿ ಇವ್ರ ಆರೈಕೆ ಯಾವ ರೀತಿ ಸಜೆಷನ್ ಮಾಡ್ತಾರೆ, ಆ ಸಜೆಷನೆಲ್ಲ ನಾವು ಅಳವಡಿಸ್ಕೊಂಡ್ರೆ ಇನ್ನೂ 100% ನಾವು ಗುಣ ಆಗ್ತೀವಿ ಅಷ್ಟೇ.
ಓಕೆ ಅಪ್ಪ, ಸ್ಟಾರ್ಟಿಂಗಲ್ಲಿ ಬರುವಾಗ ಇಂಪ್ರೂವ್ಮೆಂಟ್ ಸಿಂಪ್ಟಮ್ಸ್ ಆಗುತ್ತೆ ಅಂತ ಹೇಳ್ತೀವಲ್ಲ, ನಿಮಗೆ ಏನೆಲ್ಲ ಆಗಿತ್ತು ಅಪ್ಪ?
ನನಗೆ ಮೋಷನ್ ಆಗಿತ್ತು. ನಾನು ಫಸ್ಟಿಗೆ ಬಂದಾಗೆ ಅದು ಮೋಷನ್ ಆಗ್ತಾಯಿತ್ತು. ಮತ್ತು ನೀವು ಹೇಳಿದ್ರಲ್ಲ, ಇವೆಲ್ಲ ತಲೆನೋವು ಹೆಡ್ಡೇಕ್ ಬರ್ತತೆ ಒಬ್ಬೊಬ್ಬರಿಗೆ, ಮತ್ತು ನೆಗಡಿ ಆಗ್ತದೆ, ಮೋಷನ್ ಆಗ್ತದೆ, ಸುಸ್ತಾಗ್ತದೆ, ಜ್ವರ ಆಗ್ತದೆ ಅಂತ, ಜ್ವರ ಬರ್ತಾವಂತ ಹೇಳಿದ್ರಲ್ಲ, ನಾನು ಅದನ್ನು ಅಳವಡಿಸ್ಕೊಂಡು, ಓ ಇದಕ್ಕೆ ಭಯ ಬೀಳಬಾರ್ದು, ಇದಕ್ಕೆ ಮತ್ತೆ ರಿಯಾಕ್ಷನ್ ಮಾಡಬಾರ್ದು, ನಾನು ಮತ್ತೆ ಡಾಕ್ಟ್ರ್ ಹತ್ರ ಹೋಗ್ಬಾರ್ದು. ಇವ್ರು ಹೇಳಿದ್ರು ಇದಕ್ಕೆ ಯಾವ ಟ್ರೀಟ್ಮೆಂಟ್ ತೊಗೋಬೇಡ್ರಿ, ಅವು ನಿಮಗೆಲ್ಲ ಒಳ್ಳೇದಾಗ್ತದೆ, ಇಂಥವೆಲ್ಲ ಬಂದೇ ಅದು ಹೋಗ್ತತೆ, ಆ ಸಿಂಟಮ್ಸ್ ಎಲ್ಲ ಹೊರಗೆ ಆಗ್ತದೆ ಅಂದಿದ್ರಲ್ಲ, ಮತ್ತೆ ತೋರಿಸ್ಕೊಂಡು ಗುಳಿಗೆ ತಗೊಂಡು ಮತ್ತೆ ಸ್ಟಾಪ್ ಮಾಡ್ಕೊಂಬಿಟ್ರೆ ಮತ್ತೆ ಒಳಗೆ ಉಳ್ಕೊಂಬಿಡ್ತದೆ ಅದು. ಮೋಷನ್ ಆದರೆ ಹೋಗಲಿ, ಜ್ವರ ಬಂದು ಸುಸ್ತಾಗಲ್ಲ ಅಂತಂದೇಳಿ ನಾನು ಯಾವುದೇ ಥರದ ಡಾಕ್ಟ್ರ್ ಹತ್ರ ಹೋಗಲಿಲ್ಲ, ನಿಮ್ಮದೇ ಪಾಲಿಸ್ಕೊಂಡಿದ್ದೆ. ಮತ್ತು ನಾನು ತಿರುಗಿ ದಿವ್ಸಕ್ಕೆ ಮತ್ತೆ ಚೆನ್ನಾಗಿ ಆಗಿಬಿಟ್ಟೆ. ಮತ್ತು ಏನು ಅವತ್ತಿಲ್ಲಿದ್ದೆ ಇವತ್ತಿನವರೆಗೆ ನೀಟಾಗಿ ಎಲ್ಲ <clears throat> ಕಡೆ ಚೆನ್ನಾಗಿದ್ದೀನಿ, ಏನೇನೇನೋ ಪ್ರಾಬ್ಲಮ್ ಇಲ್ಲ.
ಓಕೆ ಅಪ್ಪ, ಆ ಥರ ಲೂಸ್ ಮೋಷನ್ ಆಗೋದು, ಜ್ವರ ಬರೋದು, ತಲೆನೋವು ಬರೋದು, ಇದೆಲ್ಲ ಒಳ್ಳೇದಕ್ಕ ಕೆಟ್ಟದಕ್ಕ ಅಪ್ಪ?
ಒಳ್ಳೇದಾಯಿತು ನನಗೆ. ಈಗ ಯಾವುದೇ ಥರದ್ದು ಏನಿಲ್ಲ, ಅದು ಒಳ್ಳೇದೇ. ನೀವು ಹೇಳಿದ್ರಲ್ಲ, ಮತ್ತು ನಿಮ್ಮದು ಪಾಲಿಸಿದ್ವಿ ನಾವು. ಈಗ ಬೇರೆ ನಿಮ್ಮ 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 ಗೈಡ್ಲೈನ್ಸು ನಿಮ್ಮದು ನಮಗೆ ಗೊತ್ತಾಗಲಿಲ್ಲ ಅಂದರೆ ನಾನು ಮತ್ತೆ ಡಾಕ್ಟ್ರ್ ಹತ್ರ ಹೋಗ್ತಿದ್ದೆ, ಮೋಷನ್ ಆಗಲ್ದಂಗೆ ಮತ್ತೆ ಟ್ಯಾಬ್ಲೆಟ್ಸ್ ತಗೊಂತಿದ್ದೆ, ಮತ್ತು ಅದನ್ನೆಲ್ಲ ಮತ್ತೆ ರೋಗನ ಒಳಗೆ ಇಟ್ಕೊಂತಿದ್ದೆ, ಮತ್ತು ನನಗೆ ಅದೇ ಕಾಯಿಲೆಗೆ ಹೋಗ್ತಿದ್ದೆ. ಮತ್ತು ಅದು ಹೋಗಲಿಲ್ಲ, ಹೋಗ್ಬೇಕಲ್ಲ, ಅದು ಇಟ್ಕೋಬಾರ್ದು. ಹಂಗಾಗಿನೇ ನಾನು ನಿಮ್ಮ ಹೇಳಿದ ಮಾತು ಪಾಲಿಸಿದೆ, ನಾನು ಕರೆಕ್ಟಾಗಿ ಇದ್ದೀನಿ ಈ ಬಗ್ಗೆ.
ಅಪ್ಪ, ಇವಾಗ ಎಷ್ಟೋ ತುಂಬ ಜನ ಅಪ್ಪ ಅಮ್ಮಂದ್ರು ಬರ್ತಕ್ಕಂಥವ್ರು ನಿಮ್ಮ ಥರ ಪ್ರಾಬ್ಲಮ್ನ ಸಫರ್ ಮಾಡ್ತಾ ಇರ್ತಾರೆ. BP, sugar, ಇವಾಗ ಥೈರಾಯ್ಡ್ ಆಗಿರ್ಬೋದು, ಇವಾಗ ಗ್ಯಾಸ್ಟ್ರಿಕ್ ಆಗಿರ್ಬೋದು, ಇದೇ ಪ್ರಾಬ್ಲಮ್ನ ಬಂದು ಸಫರ್ ಮಾಡ್ತಾ ಇರ್ತಾರೆ. ಅಂತ ಅಪ್ಪ ಅಮ್ಮಂದ್ರೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಅಪ್ಪ?
ಎಲ್ರಿಗೆ ಟೈರಾಯ್ಡೂ ಹೋಗ್ತತೆ, BPನೂ ಹೋಗ್ತತೆ, ಶುಗರೂ ಹೋಗ್ತತೆ. ಮತ್ತು ಯಾರಾದರೂ ಮತ್ತು ನಿಮಗೇನಾದರೆ ಅಲ್ಲಿ ಬೆಂಕಿ, ಅದು ಬೆಂಕಿ ರಕ್ತ ಸುಡ್ತತೆ, ಮತ್ತು ಎಲುಬುಗಳೆಲ್ಲ ಸುಡ್ತವೆ, ನಿಮ್ಗೆ ಹೋಗ್ಬೇಡ್ರಿ, ಅದು ಕರೆಂಟ್ ಶಾಕ್ ಕೊಡ್ತಾರೆ. ಅದು ಕರೆಂಟ್ ಶಾಕು ಅಲ್ಲ, ಅಲ್ಲಿ ರಕ್ತನೂ ಸುಡೋದಿಲ್ಲ, ರಕ್ತ ಶುದ್ಧಿ ಆಗ್ತತೆ. ಸುಮ್ಮನೆ ಗೊತ್ತಿಲ್ಲದೆ ಅವರು ತಗೊಂಡಿರೋದಿಲ್ಲ, ಇಲ್ಲಿ ಏನು ಅವ್ರಿಗೆ ಗೊತ್ತಿರೋದಿಲ್ಲ, ಸುಮ್ಮನೆ ನಮ್ಗೆ ಹೇಳ್ತಾರೆ. ಒಂದು ದಿನ ಎರಡು ದಿನ ಬಂದು ಯಾರ ಅವರೇ, ನಾವೇ ಹೇಳ್ತೀವಿ ಅವರಿಗೆ, ನಾವು ಒಂದು ಎರಡು ದಿನ ಬರ್ತಾರೆ, ಅವರು ಬೇರೆ ಹತ್ರ ಸಜೆಷನ್ ತಗೊಂಡಿರ್ತಾರೆ, ಇಲ್ಲಿ ಮೇಡಮ್ಮರ ಹತ್ರ ಸಜೆಷನ್ ತಗೊಂಡಿರೋದಿಲ್ಲ. ಅವರು ಒಂದು ಬರಲಾರ್ದಂಗೆ ಮತ್ತು ನಮಗೆ ಹೇಳ್ಬಿಡ್ತಾರೆ ಅವರೇ, ಇಲ್ಲಪ್ಪ ಅಲ್ಲಿ ರಕ್ತ ಅದು ಕರೆಂಟಿಂದು ರಕ್ತ ಗಟ್ಟಿ ಆಗ್ತತೆ, ರಕ್ತ ಸುಟ್ಟೋತತೆ, ಎಲುಬು ಪುಡಿ ಪುಡಿ ಆಗ್ತಾವ, ಅಲ್ಲಿಗೆ ಹೋದರೆ ಹಿಂಗೆ ಹೇಳಿದ್ರೆ ಹಂಗೆ ಹೇಳಿದ್ರೆ ಅಂತ. ಅವ್ರಿಗೆ ಗೊತ್ತಿಲ್ದವ್ರ ಮಾತು ಕೇಳ್ಕೊಂಡು ಸುಮ್ಮನೆ ನಾವು ಮನೆಗಿದ್ದು ಆರೋಗ್ಯ ಕೆಡಿಸ್ಕೊಂಬ್ಲಾರ್ದ ಇಲ್ಲಿಗೆ ಬರ್ರಿ. ಆರೋಗ್ಯದ ಬಗ್ಗೆನೂ ಹೇಳ್ತಾರೆ ಮೇಡಮವ್ರು, ಎಲ್ಲ ರೀತಿಯಾಗಿ ಹೇಳ್ತಾರೆ. ಕೆಲವು ಟಿಪ್ಸು ಎಲ್ಲ ಅಲ್ಲಿ ಇಲ್ಲಿ ಆಗಿರೋ ಗುಣ ಆಗಿರೋವೆಲ್ಲ ತೋರಿಸ್ತಾರೆ. ಅವನ್ನೆಲ್ಲ ನೋಡಿದಾಗ ತಾನೇ ನಾವು ಫಸ್ಟ್ ಇವ್ರ ಮಾತು ಕೇಳಿದ್ರೆ, ಅಲ್ಲಿ ಕೆಲವು ಟಿಪ್ಸ್ ನೋಡಿದರೆ ನಮ್ಗೆ ಅರ್ಥ ಆಗ್ತೈತೆ. ಅವಕ್ಕೆ ನಾವು ಆ ಸಿದ್ಧಾಂತಗಳೆಲ್ಲ ನಾವು ಅಳವಡಿಸ್ಕೊಂಡಾಗ ಮಾತ್ರನೇ ನಾವು ಗುಣ ಆಗ್ಬೋದು. ಸುಮ್ಮನೆ ಯಾರೋ ದಾರಿಲಿ ಹೋಗೋರ್ ಮಾತು ಕೇಳಿಬಿಟ್ರೆ, ಆ ರಕ್ತ ಸುಡ್ತದಂದ್ರೆ ಇನ್ನೂ ಅವ್ರ ಮಾತು ಕೇಳಿ ಇನ್ನು ರಕ್ತಗಳೆಲ್ಲ ರಕ್ತ ಗಟ್ಟಿ ಆಗ್ತಾವೆ. ಅವ್ರ ಮಾತು ಕೇಳೋದು ಬೇಡ, ದಾರಿಲಿ ಹೋಗೋರ್ ಮಾತು ಕೇಳೋದು ಬೇಡ. ನಾವು ಇಲ್ಲಿ ಟ್ರೀಟ್ಮೆಂಟ್ ತಗೊಂಡು, ನಾನು ಅದಿನಲ್ಲ, ನಾನೇ ಉದಾಹರಣೆ. ನಂದು ಜೀವ ಇಲ್ಲ, ನನಗೆ ಹೆಣ್ಮಕ್ಳಿಲ್ಲ, ನನಗೆ ಮಕ್ಕಳಿದ್ದಾರೆ, ನಮಗೆ ಆಸೆ ಅಂತ ಎಲ್ಲ ಇದೆ. ಅವನ್ನೆಲ್ಲ ಸಹಾಯಕ್ಕಾಗಿಯೇ ಬರ್ತೇನೆ ಇಲ್ಲಿಗೆ. ನಾವು ಬೇರೆಯವ್ರ ಮಾತು ಕೇಳೋದು ಬೇಡ. ಇಲ್ಲೆಲ್ಲ ಭಾರಿ ಗುಣ ಆಗ್ತದೆ, ಸೂಪರ್ ಆಗ್ತೀರಿ. ಇನ್ನೇನು ಹೇಳ್ಬೇಕು ನಾವು? ಇದಕ್ಕಿನ ಗುಣ ಇನ್ಯಾರು ಎಲ್ಲಿ ಕೊಡ್ತಾರೆ ಹೇಳು?
ಬರೋದ್ರ ಕೈಲಾಗಲ್ಲ ಅಂದ್ರೆ, ಬರೋದ್ರ ಕೈಲಾಗಲ್ಲ ಅಂದ್ರೆ ತಗೊಂಡು ಬರೋದ್ರ ಕೈಲಾಗ ಬರೋದಕ್ಕಾಗಲ್ಲ ಅಂದ್ರೆ ಹಿಂಸೆ ತಗೊಂಡೋಗ್ರ ಅಂತ ಹೇಳಿ.
ಹಾಂ, ಇನ್ನು ಮುಂದೆ ಬರೋ ಕಾಯಿಲೆಗಳು ಇನ್ನು ಯಾವ ನನಗೇನು ಕೆಲವ್ರು ಅಂತಾರೆ, ಹೌದು ಕರೆಕ್ಟು. ಕೆಲವ್ರು ಅಂತಾರೆ, ನನಗೇನಿಲ್ಲ, ಶುಗರ್ ಇಲ್ಲ, BP ಇಲ್ಲ. ಅಯ್ಯೋ, ಅವೆಲ್ಲ ಅಣ್ಣ ತಮ್ಮಂದ್ರೆ ಇದ್ದಂಗೆ ಅವ್ರು ಬೇಸ್ ಬಂದ್ಬಿಡ್ತಾರೆ. ಅವ್ರು ಸರಿ ಒಳ್ಳೆ ಏಜಿನ ಟೈಮಿಗೆ ಬಂದ್ಬಿಡ್ತಾರೆ. ಅವ್ರು ಅಣ್ಣ ತಮ್ಮಂದ್ರೆ ಹೆಂಗೆ ಬಿಡುಗಡೆ ಹಾಕಲ್ಲ ಹಂಗೇ ಬರ್ತಾವೆ, ಜೊತೆಗೇನೆ ಬಂದ್ಬಿಡ್ತಾವೆ ಕಂಪಲ್ಸರಿಗೆ. ಈಗಿನ ಗಾಳಿ ವಾತಾವರಣ, ಈಗಿನ ಎಲ್ಲ ಕಲುಷಿತ ನೀರು, ಬರೀ ವಿಷದ ಗಾಳಿ ನೋಡಿ. ಮೊನ್ನೆಲ್ಲ ನೋಡಿದ್ವಿ ಎಂಥ ಬಿಸಿಲುಗಳು, ಎಂಥ ವಿಷ ಎಲ್ಲ ಔಷಧ ಗದ್ದೆಗಳಿಗೆಲ್ಲ ಹೊಡಿತಾರೆ ಎಲ್ಲ ನೀರಿನಾಗ. ಅವೆಲ್ಲ ನಾವು ಕುಡಿತೀವಿ, ಅವೆಲ್ಲ ರೋಗದ್ವೇ ಎಲ್ಲ. ನಾವು ನೀರು ಕುಡಿಯೋದೇ ರೋಗದ ನೀರೇ, ಗಾಳಿ ಕುಡಿಯೋದೇ ರೋಗದ ನೀರೇ, ಊಟ ಉಂಬೋದೇ ರೋಗದ ನೀರೇ, ಊಟನೂ ಅದೇ, ಎಲ್ಲದು ಅದೇ. ಎಲ್ಲ ಸೋನೆ ಮಸೂರಿ ಅಕ್ಕಿ ಎಲ್ಲ ಹೆಂಗೆ ಬೆಳಿತೈತೆ ಹೇಳಿ? ಎಲ್ಲ ಔಷಧ ಹೊಡಿತಾರೆ. ಸೌತೆಕಾಯಿಗೆ ಔಷಧ ಹೊಡಿತಾರೆ, ಬೆಂಡೆಕಾಯಿಗೆ ಔಷಧ ಹೊಡಿತಾರೆ. ಇವೆಲ್ಲ ಫುಡ್ ಔಷಧದ ಫುಡ್ಡೇ. ದಯವಿಟ್ಟು ಅವನ್ನೆಲ್ಲ ಅವು ನೋಡಿ, ಅವೆಲ್ಲ ವಿಷ ತಿಂದು ಬಂದರೆ ಕೂಡ ಇಲ್ಲಿ ಎಷ್ಟು ಅಮೃತ ಟ್ರೀಟ್ಮೆಂಟ್ ಸಿಗ್ತತೆ ಅರ್ಥ ಮಾಡ್ಕೋಬೇಕು ನಾವು. ಎಲ್ಲ ತಿಂದಿದ್ದೀವಿ, ಎಲ್ಲ ರೋಗದ ಫುಡ್ಡೇನೆ ನಾವು ತಿಂಬೋದು. ಇನ್ನೂವರೆಗೆ ಆಯ್ತು ಕೂಡ ನಾವು ಇಡೀ ಈ ಈ ಇವತ್ತಿನ ಈ ರೋಗದ ಜೊತೆಗೇ ಬದುಕಬೇಕು. ಆ ರೋಗದ ಜೊತೆಗೆ ಬರ್ಬೇಕಂದ್ರೆ ದೇವರು ನಮ್ಮ ಬಳ್ಳಾರಿಗೆ CERACARE ನಮ್ಗೆ ಎಷ್ಟು ಪುಣ್ಯ ಮಾಡಿದ್ದೇವೆ ಏನೋ, ಈ CERACARE ತಂದು ಇಟ್ಟಿದ್ದಾನೆ. ಈ CERACAREಗೆ ಬಂದು ನೀವು ಟ್ರೀಟ್ಮೆಂಟ್ ತೊಗೊಳ್ರಿ, ನಾವೆಲ್ಲ ರೋಗದಿಂದ ಗುಣಮುಖರಾಗೋಣ.
ಓಕೆ, thank you ಅಪ್ಪ.
Thanks.